ಗೊಂಬೆ ನೋಡೋಕೆ ಇವತ್ತು ಬಂದಿದ್ದೀನಿ. ಸೊ ಗೊಂಬೆ ನೋಡಿದೆ.
ನಾನು ಗಬ್ ಗಬ್ ಆಗಿದ್ದೀನಿ ಇನ್ನು.
ಗೈಸ್, ಏನೇನೋ ಐತೆ, ನನಗೂ ಫ್ಯೂಚರ್ ಕಣ್ಮುಂದೆ ಬರ್ತೈತೆ. ಗೈಸ್, ಇವಾಗ ಗೊಂಬೆ ಮಲ್ಗೋಳೆ, ಅದಕ್ಕೆ ಮೆತ್ತಗೆ ಮಾತಾಡ್ಬೇಕಂತೆ, ಅದಕ್ಕೆ ಮೆತ್ತಗೆ ಮಾತಾಡ್ತಾ ಇದ್ದೀವಿ. ಮಾತಾಡಿಸ್ತಾ ಇಲ್ಲ, ಆದರೂ ಬಂದು 3 ದಿನ ನಾನು ಸ್ಟೇ ಆಗಿದ್ದೀನಿ. ಮಾತಾಡಿಸ್ತಾ ಹೋದ್ರೂ ಹೋಗ್ತಾ ಇದ್ದೀನಿ.
ಹೋಗ್ಬಿಟ್ಟು ಬರಲಿ ನೀತು, ಸೇಫಾಗಿ ಡೆಲಿವರಿ ಆಗಲಿ.
Bye. Hi, hello, good morning everyone, welcome back to my new vlog. ಇವತ್ತು ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂದರೆ, ಸೊ ನೀವೇ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ. ನೀವು ಯಾವಾಗಲೂ ಕೇಳ್ತಾ ಇದ್ರಿ, ಯಾಕೆ ನೀವು ಹೋಗಲ್ವಾ, ನೀವೇನು ಮಾತಾಡಿಸ್ತಾ ಇಲ್ವಾ, ಯಾಕೆ, ಏನಾಯಿತು, ಏನು ಎತ್ತ, ಇಷ್ಟು ದಿನ ಆಯಿತು ನೀವು ಹೋಗೇ ಇಲ್ಲ, ನೋಡೇ ಇಲ್ಲ ಅಂತ ಅಂದ್ಕೊಂಡು. ಸೊ ಹಾಗಾಗಿ ಇವತ್ತು ಹೋಗಬೇಕು ಅಂತ ರೆಡಿ ಆಗಿದ್ದೀನಿ ಗೊಂಬೆನ ನೋಡೋದಕ್ಕೆ. ಸೊ ಅದಕ್ಕೆ ಬಟ್ಟೆ ಎಲ್ಲ ತೊಗೊಬಂದಿದ್ದೀನಿ. ಅಂದರೆ ಇಲ್ಲೇ ನಿಯರಲ್ಲಿ ಇರೋ ಅಂಗಡಿಗೆ ಹೋಗಿ ತೊಗೊಬಂದೆ. ಸೊ ಸಿಂಪಲ್ ಆಗಿರೋದು ತೊಗೊಬಂದಿದ್ದೀನಿ. ಅದೇ ಕಟ್ಟೋದು ಬರುತ್ತಲ್ಲ, ಅದೊಂದು ಎರಡು ಸೆಟ್ಟು, ಮತ್ತು ಇನ್ನೊಂದು ಥರದ್ದು ಒಂಥರ ಚಡ್ಡಿ ಥರದ್ದು ಒಂದು ಸೆಟ್ ತೊಗೊಬಂದಿದ್ದೀನಿ. ಸೊ ನೋಡಬೇಕು ಅಕ್ಕಂಗೇನು ಇಷ್ಟ ಆಗುತ್ತಾ ಏನು ಅಂತ. ಸೊ ಇವಾಗ ಹೊರಡ್ತಾ ಇದ್ದೀನಿ. ಸಂಜುನು ಕೂಡ ರೆಡಿ ಆಗಿದ್ದಾನೆ. ಸಂಜು, ಬೀಗ ಹಾಕು. ನಾನು ಒಂದು ಸೈಡ್ ಬ್ಯಾಗ್ ಎತ್ಕೊಂಡಿದ್ದೀನಿ ಅಷ್ಟೇ. ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಸೊ ಇವಾಗ ನಾವು ಹೋಗ್ತಾ ಇರೋದು ಒಂದು ಎಷ್ಟು ಟೈಮು, ಒಂದು 11:30 ಅನಿಸುತ್ತೆ. ರೆಡಿ ಆಗೋಷ್ಟರಲ್ಲಿ ಲೇಟ್ ಆಗೋಯ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್, ತೋರಿಸ್ತೀನಿ. ಫೈನಲಿ ಕೇಳ್ತಾ ಇದ್ರಲ್ಲ, ಭೂಮಿ ಅಕ್ಕ ಮನೆಗೆ ಹೋಗಿಲ್ಲ ಹೋಗಿಲ್ಲ, ನೀವು ಮಾತಾಡ್ತಾ ಇಲ್ಲ ಮಾತಾಡ್ತಿಲ್ಲ ಅಂತ, ನೋಡಿ ಬಂದಿದ್ದೀನಿ.
ಹಿಂದ್ಗಡೆ ಪಾಪ ಅವ್ರವ್ರೆ ಅಂತ ಅಷ್ಟೆ ಹೌಸ್ಕೊಂಡು.
ಗೊಂಬೆ ನೋಡೋಕೆ ಇವತ್ತು ಬಂದಿದ್ದೀನಿ. ಸೊ ಗೊಂಬೆ ನೋಡಿದೆ.
ನಾನು ಗಬ್ ಗಬ್ ಆಗಿದ್ದೀನಿ, ಇನ್ನು ಫ್ರೆಶ್ ಅಪ್ ಆಗಿಲ್ಲ ಗೈಸ್.
ಇನ್ನು ಗೊಂಬೆಗೂ ಸ್ನಾನ ಮಾಡಿಸಿಲ್ಲ ಅಕ್ಕ.
ಇವತ್ತು ನಮ್ಮ ಮನೆ ಎಡೆ, ನಮ್ಮ ದೇವ್ರದ್ದು ತೇರಿದೆ ಅಂತ ಹೇಳಿದ್ನಲ್ಲ, ಸೊ ಅದ್ರದ್ದು ಎಡೆ ಇದೆ.
ಹಾಗಾಗಿ
ಅದಕ್ಕೆ ಇನ್ನೂ ನಾವು ಫ್ರೆಶ್ ಅಪ್ ಆಗಿಲ್ಲ. ಸೊ ಆಮೇಲೆ ಫ್ರೆಶ್ ಅಪ್ ಆಗಿ ಎಡೆ ಇಟ್ಟು ಆವತ್ತಿನ ದಿನನೇ ಬಂದವಳು ನೋಡಿ. ಇವತ್ತು ಸ್ಪೆಷಲ್ ನಮ್ಮ ಮನೆ ಪಾಯಸ, ಆಮೇಲೆ ಏನೇನೋ ಕಜ್ಜಾಯ, ಅನ್ನ ಸಾಂಬಾರು ಅದೇನೇನೋ ಮಾಡ್ತಾರೆ ಗೊತ್ತಿಲ್ಲ.
ಓ
ಸೊ ನೋಡೋಣ ಏನೇನು ಮಾಡ್ತಾರೆ ಅಂತ.
ಗೈಸ್, ಇನ್ನೊಂದು, ಸಂಜು ಇವಾಗ ಬೆಂಗಳೂರಿಗೆ ಹೊರಟ್ರು. ಸೊ ನಾನು ಇವಾಗ ಇಲ್ಲೇ ಆಲ್ಟು. ಅದು ಒಂದು <laughs> ಸ್ಪೆಷಲ್ ಹೇಳ್ಬೇಕಂತಂದ್ರೆ ಗೊಂಬೆನ ವ್ಲಾಗಲ್ಲಿ ತೋರ್ಸಂಗಿಲ್ಲ.
ಹಾಂ,
ಸೊ ಗೊಂಬೆ ಗೊಂಬೆ ಥರನೇ ಅವಳೆ ಒಟ್ಟಿನಲ್ಲಿ. ಅಕ್ಕ ರಿವೀಲ್ ಮಾಡ್ತಾರಲ್ಲ, ಸೊ ಅವಾಗ ನೋಡಿ.
ಅವಳು ಹೈಪರ್ ಒಂಥರ, ಅವಳು ಎಲ್ಲ ರೆಕಗ್ನೈಸ್ ಮಾಡ್ತಾಳೆ ಅವಳು.
ಆ್ಯಕ್ಟಿವಾ. ಆದರೆ ಒಂದು ಬೇಜಾರು ಏನಾಯಿತು ಅಂದರೆ, ನಾನು ಎತ್ಕೊಳಂಗಿಲ್ವಂತೆ.
ಎತ್ಕೊಳ್ಳಂಗಿಲ್ಲ. ಅದು ಎಲ್ಲರಿಗೂ ಗೊತ್ತು,
ಎತ್ಕೊಂಡ್ರೆ ಅದೇನೋ ಪಾಪು ಸಣ್ಣ ಆಗುತ್ತೆ ಅಂತಂತ ಹೇಳ್ತವ್ರೆ.
ಸಣ್ಣ ಆಗುತ್ತೆ ಅಂತ.
ನಾನು ಹೇಳ್ತಾ ಇರೋದು ಅಂದರೆ ನನ್ನ ಪಾಪು ಸಣ್ಣ ಆಗುತ್ತೆ ಅಂತ, ಅದು ದಿನ ದಿನ ಗ್ರೋತ್ ಆಗುತ್ತಲ್ಲ ಅಂತ.
ನಾನು ಎತ್ಕೋತಿರ್ಲಿಲ್ಲ, ನಾನು ಯಾವ ಪಾಪುನೂ ಎತ್ಕೊಂಡಿಲ್ಲ. ಹಿಂಗೆ ಏನಾರು ಪಾಪು ಬಂದರೆ ಹಿಂಗೆ ಎತ್ಕೊಂಡು.
ಬಟ್ ನಾನು ಎತ್ಕೊಂಡಿರ್ಲಿಲ್ಲ, ಸಂಜು ಎತ್ಕೊಂಡಿದ್ರು. ಆದರೆ ಸಂಜು ಇದೇ ಫಸ್ಟ್ ಟೈಮ್ ಅಂತ ಅಷ್ಟು ಚಿಕ್ಕ ಪಾಪು ನೋಡಿರೋದು, ಯಾವ ಪಾಪುನೂ ನೋಡೇ ಇಲ್ಲ ನಾನು ಅಂತ ಸಂಜು ಎತ್ಕೊಂಡಿದ್ದೆ, ನಾನು ಎತ್ಕೊಳ್ಳಿಲ್ಲ.
ಅದೇನೇನೋ ಹೇಳ್ತಾರೆ ಸುಮ್ಮನೆ, ಏನಕ್ಕೆ ಗೈಸ್ ಅದೆಲ್ಲ ಪ್ರಾಬ್ಲಮ್ ಅಂದ್ಬಿಟ್ಟು. ಯಾಕಂದರೆ ಮೊದಲನೇ ಪಾಪು ಅಲ್ವಾ, ನಾನು ಅದಕ್ಕೇ ಬೇಡ, ಸೇಫಾಗಿ ಡೆಲಿವರಿ ಆಗಲಿ.
ಆದರೆ ಎತ್ಕೊಳ್ಳಿಲ್ವಲ್ಲ, ಬೇಜಾರಾಯಿತು. ನಾನೇನು ಹಂಗೆ ಅನ್ಲಿಲ್ಲ, ಎತ್ಕೋತೀನಿ ಅಕ್ಕ ಅಂತಂದೆ. ಅಕ್ಕನೇ ಬೇಡ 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 ಅಂತಂದ್ರು.
ಅದು ತುಂಬ ಜನ ಗೊತ್ತಿರುತ್ತೆ, ಯಾರು ಗೊತ್ತು ಅದು ಕಮೆಂಟ್ ಮಾಡಿ ಗೈಸ್. ಬಟ್ ನಮ್ಮ ಕಡೆ ಎಲ್ಲ ಹಾಗೇನೆ. ಆ್ಯಂಡ್ ತುಂಬ ಜನನೂ ಕೊಟ್ಟಿಲ್ಲ ನನಗೆ ಆ ಥರ, ಪಾಪು ಎತ್ಕೋಬಾರ್ದು ಅಂದ್ಬಿಟ್ಟು ತುಂಬ ಜನನೂ ಕೊಟ್ಟಿಲ್ಲ.
ನಾನು ಎತ್ಕೋತಾ ಇದ್ದೆ ಅಲ್ಲಿ ನಮ್ಮನೆ ಹತ್ರ. ಆದರೆ ಅದು ಒಂದು
ಏ ಎತ್ಕೋಬಾರ್ದು ಅವ್ರು ಹೇಳಿಲ್ವಾ?
ಅದು ಎಷ್ಟು ಹತ್ತತ್ರ ಒಂದು ವರ್ಷದ ಮಗ.
ಎತ್ಕೋಬಾರ್ದು.
ಎತ್ಕೋತಿದ್ದೆ, ಒಂದು ವರ್ಷದ ಮಗ ಅದು.
ನೀನೇ ಹೇಳ್ಬೇಡ, ಎತ್ಕೊಳ್ಳೋಂಗಿಲ್ಲ ನೀನೇ ಹೇಳ್ಬೇಡ.
ಅದೇ ಇವಾಗ ಗೊತ್ತಾಯ್ತಲ್ಲ, ಇವಾಗ
ಮೇಲ್ ಬಾರ್ದು ಮಾಡಿ ಮೇಲೆ.
ಹ್ಞೂ
ಹೇಳ್ಬೇಕಷ್ಟೆ.
ಮನೆಗೆ ಹೋಗೋಣ ಒಳಗಡೆ.
ಗೈಸ್, ಒಳಗೆ ಹೋಗೋಣ.
ಮಾಡಿ ಮೇಲೆ ಬಾರ್ದು ಬೇಗ ಹಾಕೊಂಡು.
ಗೈಸ್, ಅಕ್ಕ ಹೋದ ತಕ್ಷಣ ನನಗೆ ಊಟ ಹಾಕ್ಕೊಟ್ರು. ಅಡುಗೆ ಬಂದು ಬಸ್ಸಾಂಬಾರು ಮಾಡಿದರು. ಸೊ ಅದ್ರ ಜೊತೆಗೆ ಸ್ನ್ಯಾಕ್ಸ್ ಕೂಡ ಹಾಕ್ಕೊಟ್ಟಿದ್ರು. ಅಂದರೆ ಇಬ್ರಿಗೂ ಸೇರಿ ಹಾಕ್ಕೊಂಡಿದ್ದ ಒಂದೇ ತಟ್ಟೆಗೆ ಸ್ನ್ಯಾಕ್ಸ್ನ. ಅಕ್ಕನೂ ನನ್ನ ಜೊತೆಲೇ ಊಟ ಮಾಡ್ತಾಯಿದ್ರು.
ನೀ ಭಾರಿ ಸೂಪರಾಗಿ ಕಾಣ್ತಿದ್ಯಾ? ಅವ್ರು ಸ್ನಾನ ಮಾಡಿದ್ರು.
ಗೈಸ್, ನಾನು ಇವಾಗ ಡ್ರೆಸ್ ಚೇಂಜ್ ಮಾಡಿದೆ. ಹಾಕಿದ್ದೀರಲ್ಲ ಅದೇ ಥರ ಡ್ರೆಸ್ ಕೊಟ್ಟಿದ್ದಾರೆ, ಮೆಟರ್ನಿಟಿ ಡ್ರೆಸ್ಸು. ನನಗೆ ಕಂಫರ್ಟಬಲ್ ಆಗೈತೆ. ಸೊ ಅದಕ್ಕೆ ನಾನು ಲಿಂಕ್ ಕಳಿಸೋಕ ಅಂತ ಹೇಳ್ತಾ ಇದ್ದೀನಿ, ಬುಕ್ ಮಾಡ್ಬೇಕು ನಾನು. ಆ್ಯಂಡ್ ಅಕ್ಕ ನಂಗೆ ಏನು ಕೊಟ್ಟಿದ್ದಾರೆ ಗೊತ್ತಾ?
ಅವಳು ಕೇಳ್ತಿದ್ಲಲ್ಲ ವೀಡಿಯೋದಲ್ಲಿ, ಅದೇ.
ವಿಡಿಯೋದಲ್ಲಿ ಕೇಳ್ತಿದ್ನಲ್ಲ ನಾನು ಅಯ್ಯಪ್ಪ ಸ್ವಾಮಿದು ಪ್ರಸಾದ, ಅದಕ್ಕೆ ಅದನ್ನು ಹಾಕ್ಕೊಟ್ಟವ್ರೆ. ಅದು ಅಕ್ಕನೂ ನೋಡಿರಲಿಲ್ಲ ಅಂತ ಹೇಳ್ತಾಯಿದ್ರು. ನಾನು ನೋಡೇ ಇರಲಿಲ್ಲ, ಸಪ್ರೇಟ್ ಎತ್ತು ಮಾಡಿಬಿಟ್ಟಿದೆ, ನೋಡೇ ಇಲ್ಲ ಅಂತ.
ಒಂದು ಡಬ್ಬ ಸಪ್ರೇಟ್ ಇತ್ತು, ಖರ್ಜೂರ ಬೇರೆ ಬಿದ್ದಿದೆ ಅವಳಿಗೆ.
ಹಾಂ, ಒಂದು ಖರ್ಜೂರ ಬೇರೆ ದೊಡ್ಡದು <laughs> ದೊಡ್ಡದು ಹಾಕವ್ರೆ.
ನಾನು ಹಂಗೆ ಕೈಯಲ್ಲಿ ನಿಂತ ಇದ್ದೀನಿ ಅನ್ಕೊಂಡು, ಪಾತ್ರೆ ತೊಳಿಬೇಕಲ್ಲ ಅಂದ್ಬಿಟ್ಟು ಕೈಗೆ.
ತಿನ್ನಬೇಕು ಇವಾಗ. ಗೈಸ್, ಇವತ್ತು ಪಾಪ ಗೊಂಬೆ ಮಲ್ಗೇ ಇಲ್ಲ, ಇವಾಗಲೇ ಮಲಗಿದ್ದು. ಅಷ್ಟೊತ್ತಿಂದ ಚಂಡಿ ಮಾಡ್ತಾನೆ ಇದ್ಲು, ಅದೇನೋ ಗೊತ್ತಿಲ್ಲ.
ಅವಳು ಬೆಳಗ್ಗೆ ಎದ್ದೇ ಇರ್ತಾಳೆ, ನೈಟು ನಿದ್ದೆ ಮಾಡ್ತಾಳೆ ಅದೇ ಥರ. ಕೆಲವು ನನ್ನ ಮಕ್ಕಳು ನೈಟ್ ಎಚ್ಚರ ಇರ್ತಾರೆ, ಬೆಳಗ್ಗೆ ಹೊತ್ತು ಅಳ್ತಾ ಇರ್ತಾರೆ.
ನೈಟ್ ಎಚ್ಚರ ಇರ್ತಾರೆ, ಇವ್ರದ್ದು ಉಲ್ಟಾ ಉಲ್ಟಾ.
ಇವಳು ಉಲ್ಟಾ. ನಮಗೆ ಬೆಳಗ್ಗೆನೇ ಮಲ್ಕೋಬೇಕು, ಬೆಳಗ್ಗೆನೇ ಮಲ್ಕೊಂಡು ನೈಟೇ ಆದರೂ ನಮ್ಗೆ ಪ್ರಾಬ್ಲಮ್ ಇಲ್ಲ.
ಆದರೂ ಇದೇ ಬೆಸ್ಟು ಒಂದು ರೀತಿಲಿ, ಯಾಕಂದರೆ ಬೆಳಗ್ಗೆ ಹೊತ್ತು ನೋಡ್ಕೋಬೋದು, ನೈಟು ಮಲ್ಕೊಬಿಡುತ್ತೆ.
ಪ್ರಮೋಷನ್ ಏನು ಮಾಡೋಕ್ಕಾಗಲ್ಲ ಆಮೇಲೆ ನಾನು.
ಇವ್ರಿಗೆ ಅದು ಪ್ರಾಬ್ಲಮ್ ಅಂದರೆ ನಾರ್ಮಲ್ ಆಗಿರೋರಿಗೆಲ್ಲ ಹಿಂಗೆ ಸರಿ, ಬಟ್ ಇವ್ರಿಗೆ ನೈಟ್ ಬೇಕಾದ್ರೆ ಎಚ್ಚರವಾಗಿರಲಿ, ಇವಾಗ ಮಲ್ಕೊಬಿಡ್ಲಿ ಅಂತ ಅಕ್ಕ.
ಹಾಂ, ಯೂಶ್ವಲಿ ಮಲಗೋದೇ 3 ಗಂಟೆ ನೈಟ್.
ಹೆಂಗಿದ್ರು ಅವಳು ಬೇಗ ಮಲ್ಕೊಂಡ್ರು.
ಅವಳು ಮಲ್ಕೊಂಡ್ರು ನಾವು 3 ಗಂಟೆಗೆ ಮಲಗೋದು.
ಅದಲ್ಲದೆ ಇವತ್ತು ಅವಳಿಗೆ ಸ್ನಾನ ಬೇರೆ. ಆದರೆ ಸ್ನಾನ ಇವರು ಬೇಗ ಮಾಡಿಸಲ್ವಂತೆ, ಒಂದು 9 ಗಂಟೆ ಹಂಗೆ ಮಾಡಿಸಿದ್ರೆ ಮಲ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ, ಅವಳು ಇನ್ನು ಫುಲ್ ಮಲ್ಕೋತಾಳೆ, ಎದ್ದೇಳಲ್ಲ ಮಧ್ಯ ಅಂತ ಅಂತ ಅಣ್ಣ 9 ಗಂಟೆಗೆ ಮಾಡಿಸು ಅಂತ ಹೇಳ್ತಾ ಇದ್ದಾರೆ.
ಇನ್ನು ಎದ್ದೇಳಲ್ಲ.
ಸೊ ನೋಡ್ಬೇಕು ಅವ್ರು ಏನು ಮಾಡ್ತಾರೆ ಅಂತ.
ಅವ್ರು ಎಡೆ ಇಕ್ತಾರೆ, ನಾವು ಹಂಗೆ ದೂರದಿಂದ ಕೈ ಮುಗಿಯೋದು. ನಾವು ಪೂಜೆ ಮಾಡೋಂಗಿಲ್ಲಲ್ಲ, ಸೊ ಅದರಿಂದ 3 ಮಂತ್ಸ್ ಆಗಬೇಕು, ಇನ್ನೊಂದು ಮಂತ್ ಆಮೇಲೆ.
ಇನ್ನೊಂದು ಮಂತ್ ಆದರೆ ನೀನೇ ಪೂಜೆ ಮಾಡೋದು ಅವಾಗ ಸೀರೆ ನೀನು.
ನೀನು ರೈಸ್ ಕಿತ್ಬಿಡ್ಬೇಕಾಗಿತ್ತು ಮಾ, ಆಯ್ತಲ್ಲ ಎಲ್ಲ.
ಹಾಂ, ನೀವು ಸ್ನಾನಕ್ಕೆ ಹೋಗಿ.
ಹೋಗ್ತಾ ಇದ್ದೀನಿ ನಾನು, ಅದಕ್ಕೆ ನೀನು ರೈಸ್ ಕಿತ್ಬಿಡು.
ಅಕ್ಕ ನೀನು ಪೂಜೆ ಮಾಡಬೇಕು ಅಂದರೆ ಸೀರೆ ಹಾಕೋಬೇಕು ಅವಾಗ.
ಹ್ಞೂ, ಇವಾಗ ಏನಿಲ್ಲ, ಖಾಲಿ ಖಾಲಿ.
ಸೀರೆ ಚೂಡಿದಾರ್ ಏನಾರು ಹಾಕೊಂಡು. ಇವಾಗ ಏನೂ ಇಲ್ಲ. ಇನ್ನು ಅಕ್ಕ ಹೇಳ್ಬೇಕಂದ್ರೆ ಸ್ನಾನಕ್ಕೆ ಹೋಗಿಲ್ಲ.
ನಾನು ಅವಳು ಮಾಡಿದ್ಮೇಲೆ ಮಾಡಬೇಕು.
ಮುಂಚೆನೇ ಮಾಡಂಗಿಲ್ಲಲ್ಲ
ಅವಳು ಮಾಡಿರೋ ಬಚ್ಚಲಲ್ಲೇ ನಾನು ಮಾಡಬೇಕು, ಅದಕ್ಕೆ ಮಾಡೋಂಗಿಲ್ಲ.
ಹಂಗ ಅಥವಾ ಶೀತ ಆಗುತ್ತೆ ಅಂತನಾ?
ಅವಳು ಮಾಡಿರೋ ಬಚ್ಚಲಲ್ಲಿ ನಾನು ಮಾಡಬೇಕು.
ಫಸ್ಟು ಪಾಪಗೆ ಮಾಡಿಸ್ಬಿಟ್ಟು ಆಮೇಲೆ ತಾಯಿ ಮಾಡ್ಕೊಳ್ಳೋದಾ?
ಹ್ಞೂ, ಇಲ್ಲಾಂದ್ರೆ ನಾನು ಮಾಡಿರೋ ಬಚ್ಚಲಲ್ಲಿ ಅವಳು ಮಾಡಬೇಕು, ಆ ಥರ.
ಓ, ಆ ಥರ.
ನಾನು ಮಾಡಾದ್ಮೇಲೆ ಇನ್ನೊಬ್ರು ಯಾರು ಮಾಡೋಂಗಿಲ್ಲ.
ಓ ಗೈಸ್, ಏನೇನೋ ಐತೆ, ನನಗೂ ಫ್ಯೂಚರ್ ಕಣ್ಮುಂದೆ ಬರ್ತೈತೆ.
ಹ್ಞೂ
ಗೊಂಬೆ ಅಳದ್ನ ನೋಡಿ ಅಕ್ಕ ಅದನ್ನೇ ಹೇಳ್ತಾ ಇತ್ತು, ನೋಡು ನೀತು ನೋಡು ನೀತು ಅಂತ ಅಂದ್ಕೊಂಡು.
ಇವಳಿಗೆ ನೈಟ್ ಎದ್ದಿರೋದು ಬಂದ್ಬಿಡ್ಬೇಕು, ಸೂಪರ್ ಆಗಿರ್ತದೆ ನೈಟ್. ಮೊದಲೇ ಹೇಳಲ್ಲ ಹೇಳು ಕುಂಭಕರ್ಣಿ, ಮುಗೀತ್ ಕತೆ.
ಏನು ಮಾಡೋದು ಗೊತ್ತಿಲ್ಲ. ಆದರೆ ಈ ಟೈಮಲ್ಲಿ ನಂಗೆ ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ ನೈಟು. ಯಾಕಂದರೆ
ಇವಾಗ ಬರಲ್ಲ, ಆಮೇಲೆ ಬರುತ್ತೆ.
ಆಮೇಲೆ ಬರುತ್ತೆ. ಇವಾಗ ನನಗೆ ಅದು ಈ ಮಂತಿಂದ ಬರ್ತಾ ಇಲ್ಲ ಅಷ್ಟೇ.
ನನಗೂ OTP ಬಂತ.
ಈ ಮಂತಿಂದ ನನಗೆ ನೈಟ್ ಸರಿಯಾಗಿ ನಿದ್ದೆನೇ ಇಲ್ಲ. ಹೇಳ್ಬೇಕಂತಂದರೆ ನಿದ್ದೆನೇ ಮಾಡ್ತಾ ಇಲ್ಲ ನಾನು.
ಇನ್ನು 8 ಮಂತ್ಸ್ ಆದಮೇಲಂತೂ ಮುಗೀತು ಕತೆ. ಇನ್ನು ಕಂಪ್ಲೀಟಾಗಿ ನಿದ್ದೆನೇ ಮಾಡೋಕ್ಕಾಗಲ್ಲ ಫುಲ್ಲು.
ಇವಾಗ ನಾನು ಗೈಸ್, ನಾನು ಮಲ್ಕೊಳ್ಳೋದು ಇವಾಗ 3 ಗಂಟೆ, 3 ಗಂಟೆವರೆಗೂ ನಿದ್ದೆ ಬರಲ್ಲ.
ಹಂಗೇನದು ಮಧ್ಯಾಹ್ನನೂ ನಿದ್ದೆ ಮಾಡೋಕ್ಕಾಗಲ್ಲ 8 ತಿಂಗಳಾದ್ಮೇಲೆ.
ಬೆಳಗ್ಗೆ ಮಾತ್ರ ಒಂದು 11 ಗಂಟೆವರೆಗೂ ನಾನು ಎದ್ದೇಳೋದೇ ಇಲ್ಲ, ಮಲಗ್ದಂಗೆ ಇರ್ತೀನಿ.
ನನಗೆ ನಿಂತ್ಕೊಂಡ್ರೆ ಹಿಂದೆ ಬಿದ್ದೋಗಂಗೆ.
ಬ್ಯಾಕ್ ಪೈನ್ ಇರುತ್ತೆ.
ಹ್ಞೂ, ಹಂಗೇನೆ ನಮಗೆ ಎರಡು ಆಪ್ರೇಷನ್ ಆಗಿದೆಯಲ್ಲ, ಹಿಂಗೆ ಬಾಗುತ್ತೆ.
ಸಿಸೇರಿಯನ್ ಆದರೆ ಹಾಂ, ಓ ಆ ಥರ.
ಆಮೇಲೆ ಸಿಗ್ತೀವಿ ಗೈಸ್ ಊಟ ಮಾಡುವಾಗ. ಏನೇನು ವೆರೈಟಿ ಮಾಡಿದ್ರು ನಾನು ಫ್ರೆಶ್ ಅಪ್ ಆಗ್ಬಿಡ್ತೀನಿ ಒಂದು ಸ್ವಲ್ಪ, ಗಬ್ಬಿ ಥರ ಇದ್ದೀನಿ ಇವಾಗ.
ಏನೇನು ವೆರೈಟಿ ಮಾಡವ್ರೆ ಅಂತ ತೋರಿಸ್ತೀನಿ.
ಆಮೇಲೆ ಸಿಗ್ತೀವಿ.
ಹಾಯ್
ಹಾಯ್.
ಗೈಸ್, ಇವಾಗ ಗೊಂಬೆ ಮಲ್ಗೋಳೆ, ಅದಕ್ಕೆ ಮೆತ್ತಗೆ ಮಾತಾಡ್ಬೇಕಂತೆ, ಅದಕ್ಕೆ ಮೆತ್ತಗೆ ಮಾತಾಡ್ತಾ ಇದ್ದೀವಿ. ಏನು ತಿಂತಿದ್ಯಾ ತೋರಿಸು.
ಕೋಳಲ್ಲಿ ಇಟ್ಟಿದ್ದು ಚೆಲ್ಲಲ್ಲ.
ಗೋಲ್ಡನ್ ಇಟ್ಟರೆ ಇಲ್ಲಾಂದರೆ
ಹಾಂ, ಚೆಲ್ಲುತ್ತೆ.
ಐಸ್ ಕ್ರೀಮ್ ಒಂಚೂರು ಕೆಳಗಡೆ ಬಿಲ್ಲಿ ಮಾಡು.
ಗೈಸ್
ಇಲ್ಲೇ ಒರ್ಸ್ಕೊಂಡೆ.
ಅವನೇ ಹೊಡ್ಸ್ಕೊಬಿಟ್ಟ, ಅವನೇ ಹೊಡ್ಸ್ಕೊಬಿಟ್ಟ. ಗೈಸ್, ಅಪ್ಪು ಕಲರ್ ಆಗ್ಬಿಟ್ಟವನೇ ಗೈಸ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಲರ್ ಆಗ್ಬಿಟ್ಟವನೆ. ತಿನ್ಕೊಬಿಡು ಆಯ್ತಾ?
Why you put?
Guys, ಅಣ್ಣ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಏನೇನು ಅಡುಗೆ ಮಾಡಿದರು ಅಂದರೆ ನುಗ್ಗೆಕಾಯಿ ಹಾಕಿ ಬೇಳೆ ಸಾಂಬಾರು ಮತ್ತು ಪಾಯಸ, ತರಕಾರಿ ಹಾಕಿ ಪಲ್ಯ ಮಾಡಿದರು. ಕಜ್ಜಾಯನ ಹೊರಗಡೆ ತಂದಿದ್ದರು. ಪೂಜೆಗೆ ಟೈಮ್ ಆಗುತ್ತೆ ಅಂತ ಹೇಳಿ ಫಸ್ಟು ಪೂಜೆ ಮುಗಿಸಿ ಆಮೇಲೆ ಗೊಂಬೆಗೆ ಸ್ನಾನ ಮಾಡಿಸಿದ್ರು. ಸೊ ಅಕ್ಕ ನಾನು ತಂದಿರೋ ಬಟ್ಟೆನ ಇವತ್ತು ಗೊಂಬೆಗೆ ಹಾಕ್ತಾಯಿದ್ರು. ಇದೇ ಡ್ರೆಸ್ಸು ನಾನು ತಂದಿದ್ದು, ಚಡ್ಡಿ ಮತ್ತು ಪಿಂಕ್ ಕಲರು ಶರ್ಟ್ ಥರ ಅದು. ಬಟ್ ಆ ಪಿಂಕ್ ಒಳಗೆ ತುಂಬ ಚೆನ್ನಾಗಿ ಕಾಣಿಸುತ್ತಂತೆ. ಅದಕ್ಕೆ ಅಕ್ಕ ಹೇಳ್ತಿತ್ತು ಪಿಂಕ್ ಒಳಗೆ ಚೆನ್ನಾಗಿ ಕಾಣಿಸುತ್ತೆ, ಸರಿ ಇದು ಸಾಫ್ಟಾಗಿದೆಯಲ್ಲ ಇವತ್ತು ನಾನು ಇದನ್ನೇ ಹಾಕ್ತೀನಿ ಅಂತ ಹೇಳಿದ್ರು. ನಾನು ಸರಿ ಆಯಿತು ಹಾಕು ಅಕ್ಕ ಅಂತಂದೆ. ಅವರು ಸ್ನಾನಕ್ಕೆ ಹೋಗಿದ್ರಲ್ಲ, ಅವಾಗ ಈಚೆ ಇಟ್ಟಿದ್ರು, ಹಾಗಾಗಿ ನಾನು ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ನಾನು ಬಟ್ಟೆ ತೋರಿಸ್ಲಿಲ್ಲ ಅಲ್ಲ ಯಾವ್ದು ತೊಗೊಂಡೆ ಅಂತ ಹೇಳಿ. ಕ್ಲಾತ್ ಮಾತ್ರ ತುಂಬ ಸಾಫ್ಟಾಗಿತ್ತು. ಹೇಳಬೇಕಂತಂದರೆ ಕ್ಲಾತ್ ಇಷ್ಟ ಆಯಿತು ಅಕ್ಕಂಗೂ ಕೂಡ. ಇನ್ನೂ ಎರಡು ಕ್ಲಾತೂ ಕೂಡ ಸಾಫ್ಟಾಗೇ ಇತ್ತು ಆ ಕ್ಲಾತೂ. ಸೊ ಮಕ್ಳಿಗೆ ಈ ಥರದ್ದನ್ನೇ ಹಾಕಬೇಕು ನ್ಯೂ ಬರ್ನ್ ಬೇಬಿಗೆ, ಆಮೇಲೆ ಬೇಕಾದರೆ ಬೇರೆ ಹಾಕ್ಬೋದು.
ಎಸ್ ಗೈಸ್, ನೆನ್ನೆ ನೈಟು ನಾನು ಊಟ ಮಾಡಿ ವೀಡಿಯೋನೇ ಮಾಡ್ಕೊಳ್ಳಿಲ್ಲ, ಅಂದರೆ ವೀಡಿಯೋ ಎಂಡ್ ಮಾಡಲಿಲ್ಲ. ಸೊ ಹಾಗಾಗಿ ಇವತ್ತು ಮತ್ತು ನಾಳೆದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ, ಊರಿಗೆ ಹೋಗೋದೆಲ್ಲ ಸೇರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದೇ ವ್ಲಾಗಲ್ಲಿ ಬರುತ್ತೆ ಇದು. ಆ್ಯಂಡ್ ನಾನು ಇವಾಗ ಫ್ರೆಶ್ ಅಪ್ ಆದೆ. ಅಕ್ಕನೇ ನನಗೆ ಆಯಿಲೆಲ್ಲ ಹಾಕಿ ಹೇರ್ ಮಸಾಜ್ ಮಾಡಿದ್ದಾರೆ ಇವತ್ತು. ಚೆನ್ನಾಗಿ ಮಸಾಜ್ ಮಾಡೋರೆ. ನನಗಂತೂ ಅಕ್ಕ ಮಸಾಜ್ ಮಾಡ್ತಿದ್ರೆ ನಂಗೆ ಹಂಗೆ ನಿದ್ದೆ ಮಾಡೋಂಗೆ ಆಯ್ತಾಯಿತ್ತು. ಅಷ್ಟು ಚೆನ್ನಾಗಿ ಮಸಾಜ್ ಕೊಟ್ಟರು. ಯಾಕಂದರೆ ನಮ್ಮ ಮನೇಲಿ ನಾನೇ ಹಾಕೋತಾ ಇರ್ತೀನಲ್ವ, ಯಾರೂ ಹಾಕೊಡೋರು ಇರಲ್ಲ. ಸೊ ಹಿಂಗೆ ಹಾಕಿದಾಗ ಏನಂದರೆ ಒಂದು ಕ್ಷಣ ನಿದ್ದೆಗೆ ಹೋಗ್ಬಿಡಂಗಾಗುತ್ತೆ. ಅಕ್ಕನೂ ಅದನ್ನೇ ಹೇಳ್ತಾಯಿತ್ತು, ಹಿಂಗೆ ಹೇಳ್ತಾರೆ ಎಲ್ಲರೂ ನನಗೆ ಹಾಕೊಟ್ಟವ್ರೆಲ್ಲ ಅಂತ ಹೇಳ್ತಾಯಿತ್ತು. ಸೊ ನನಗೂ ಹಂಗೆ ಅನ್ನಿಸ್ತಾ ಇತ್ತು. ಇವಾಗ ಜಸ್ಟ್ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದೆ ನಾನು. ಅಪ್ಪು ಹೋಮ್ವರ್ಕ್ ಮಾಡ್ತಾಯಿದ್ದಾನೆ, ಗೊಂಬೆ ಮಲ್ಗೋಳೆ, ಅಕ್ಕನೂ ಮಲ್ಗೈತೆ. ಆ್ಯಂಡ್ ಇನ್ನೊಂದು, ನಾನು ಗೊಂಬೆನ ಎತ್ಕೊಂಡು ಒಂದು ಫೋಟೋನೇ ತೊಗೊಂಡಿಲ್ಲ. ಫೋಟೋ ತಗೋಬೇಕು ಅಂತ ಕಾಯ್ತಾ ಇದ್ದೀನಿ, ಆದರೆ ಅಕ್ಕ ತಗೊಟ್ಟಿಲ್ಲ ಇನ್ನೂ ನನಗೆ. ಅಂದರೆ ಗೊಂಬೆ ಮಲ್ಕೋತಾನೆ ಇರ್ತಾಳೆ ಹಾಗಾಗಿ. ಆ್ಯಂಡ್ ಇನ್ನೊಂದು, ಗೊಂಬೆ ಡ್ರೆಸ್ ಮ್ಯಾಚಿಂಗೇ ಹಾಕಿದ್ದೀನಿ ಇವತ್ತು. ಸೊ ಫೋಟೋ ತಗೊಂಡಾಗ ಸರಿ ಹೋಗುತ್ತೆ. ಅಕ್ಕ ಮಲ್ಕೊಬಿಟ್ಟೈತೆ.
ನೀನು ಬಾಣಂತಿ ಆದ್ಮೇಲೆ ಹಿಂಗೆ ಮನೆ ಕೇಳೋದೆ.
ಇದೆ ಅಪ್ಪು.
ಇದು no incomplete.
ಇದನ್ನ ಇವತ್ತು ಮಾಡಿಸ್ಬೇಕು.
No incomplete, why?
This X X Y. This coloring.
Show me.
This coloring.
What colour?
Colour this X colour X colour blue red this.
Red, red, blue. Guys, ಅಪ್ಪುಗೆ homework ಮಾಡಿಸ್ಬೇಕು.
ಅಯ್ಯೋ.
ನೆನ್ನೆ ನಾನೇ ಮಾಡಿಸ್ದೆ. ಯಾಕೆ ಅಂದರೆ ಅಣ್ಣ ಪಾಪುನ ಎತ್ಕೊಂಡಿದ್ರು ಅಂದ್ಬಿಟ್ಟು ನಾನೇ ಮಾಡಿಸ್ದೆ. ಅದಕ್ಕೆ ಎತ್ಕೊಬಂದವನೇ ನೀತು ಇಲ್ಲಿ ನೋಡಿ ಇದು ಕೊಟ್ಟವ್ರೆ ಅಂತ. ಸೊ ಇವಾಗ ಅಪ್ಪುಗೆ ಅದೇನು ಹೋಮ್ವರ್ಕ್ ಹಂಗೆ ನೋಡ್ತೀನಿ. ಅಣ್ಣ ಸ್ವಲ್ಪ ಹೊರಗಡೆ ಎಲ್ಲೋ ಹೋಗೋರೆ. ಅಕ್ಕ ನಾನು. ಏ ಗೈಸ್, ಫೋನ್ ಬರ್ತಾನೆ ಐತೆ.
ಭೂಮಿಕಾ.
ಗೈಸ್, ಗೊಂಬೆ ಒಳಗೆ ಮಲಗಿದ್ದಾಳೆ. ಅಕ್ಕ, ನಾನು, ಅಪ್ಪು ಇಲ್ಲಿ ಮಲಗಿದ್ದು. ಆದರೆ ನೈಟು ಅಪ್ಪು ನಾನು ಇಬ್ಬರು ಮಲಗಿದ್ದು. ಅಕ್ಕ ಯಾವಾಗಲೂ ನಾನು ಬಂದಾಗಲೆಲ್ಲ ನೀನು ನನ್ನ ಜೊತೆಲೇ ಮಲ್ಕೋತಿದ್ದೆ ಅಲ್ವಾ? ನನ್ನ ಜೊತೆಲೇ ಮಲ್ಕೋತಿತ್ತು ಅಕ್ಕ ಯಾವಾಗ್ಲೂ.
ಯಾರು ಗೊಂಬೆ ಇದ್ದಾಳಲ್ಲ.
ಗೊಂಬೆ ಇದ್ದಾಳೆ ಅಂತ ಹೇಳಿ ರೂಮಲ್ಲಿ ಮಲ್ಕೋತು. ಅಂದರೆ ಎದ್ದು ಹೋಗಿ ತಕ್ಷಣ ಫೀಡ್ ಮಾಡ್ಸೋದಕ್ಕೆ ಆಗೋದಿಲ್ಲ ಅವಳು ಹತ್ತು ತಕ್ಷಣ ಅಂತ ಅಲ್ಲಿ ಮಲ್ಕೋತು. ಇಲ್ಲಾಂದರೆ ನಾನು ಅಕ್ಕ ಯಾವಾಗಲೂ ಜೊತೆಲೇ ಮಲ್ಕೊಳ್ಳೋದು ಬಂದಾಗಲೆಲ್ಲ. ಅಣ್ಣ ಒಂದು ರೂಮು, ನಾನು ಅಕ್ಕ ಅಪ್ಪು ಒಂದು ರೂಮಲ್ಲಿ ಮಲ್ಕೋತಿದ್ದೋ ಯಾವಾಗ್ಲೂ. ಇವಾಗ ಅಲ್ಲಿ ಮಲಗಿತ್ತು.
ಅಮ್ಮ ಅಮ್ಮ ಆ.
ಆದರೆ ಈ ಸಲ ನಾನು ಅಪ್ಪು ಜೊತೇಲಿ ಮಲಗಿದ್ದು. ಅಪ್ಪು ನಾನು ಮಲ್ಕೊಬಿಟ್ಟಿದ್ದೋ ಇವಾಗ.
ಕಮ್ ಕಮ್
ಅಪ್ಪು, ನೀನು ಬೆಳಗ್ಗೆ ಏನು ಹೇಳ್ತಿದ್ದೆ ಹೇಳು?
ಏನು?
ಏನೋ ಕೇಳ್ತಿದ್ದಲ್ಲ. ಗೈಸ್, ಅಪ್ಪು ಏನು ಅನ್ಕೊಬಿಟ್ಟವ್ನು ಗೊತ್ತಾ ನನಗೆ? ಡಾಕ್ಟ್ರಿಗೆ ನನ್ನನ್ನು ಕೂಗ್ತಾರಲ್ಲ ಆವಾಗ ಒಯ್ತೀನಂತೆ ನಾನು, ಅಲ್ಲಿವರೆಗೂ ಇಲ್ಲೇ ಇರ್ತೀನಂತೆ.
ಏ, ನಾನು ಕುಯ್ಸ್ಕೊಳಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ನಲ್ಲ, ನೀನು ಯಾವಾಗ ಕುಯ್ದ್ಬಿಟ್ಟು ತೆಗಿತಾರೆ ಅಂತ ಅಂತಿದ್ದ.
ಹಾಂ.
ಇದನ್ನು ಹಂಗೆ ಅನ್ಕೊಂಬಿಟ್ಟಿದ್ದಾನೆ ಅವನು.
ಓ, ಅದಕ್ಕೆ ಅದನ್ನೇ ಹಂಗಂತಿದ್ದ ಅವನು. ನೀತು ಇವತ್ತು ಹೋಗಲ್ಲ, ಇಲ್ಲೇ ಇರ್ತಾಳೆ,
CAT.
C ಬರಿಬೇಕಾ?
ಪಾಪು ಆಗುತ್ತಲ್ಲ ಅವಾಗ ಹೋಯ್ತಾಳಲ್ವಾ ಅಂತ ಅಂದ್ಕೊಂಡು ಹೇಳ್ತಾ ಇದ್ದ ಅವನು.
ಸಿ.
CU.
C ಬರದೆ.
ಸಿ, ಉಲ್ಟಾ ಸಿ ತಾನೇ ಅದು.
ಓ, ಹಿಂಗ.
ಗೈಸ್, ಒಟ್ಟಿನಲ್ಲಿ ಇವಾಗ ಒಂದು ಫೋಟೋ ತೆಗ್ಸ್ಕೋಬೇಕು ನಾನು ಒಟ್ಟಿನಲ್ಲಿ ಗೊಂಬೆನ ಎತ್ಕೊಂಡು.
ಬರುತ್ತೆ.
ಆ್ಯಂಡ್ ಎಲ್ಲ ಕೇಳ್ತಿದ್ರು ಯಾಕೆ ಹೋಗಿಲ್ಲ ಅಂತ. ನಾನು ಯಾಕೆ ಹೋಗಿರಲಿಲ್ಲ ಅಂದರೆ ಈ ಟೈಮಲ್ಲಿ ಟ್ರಾವೆಲ್ ಜಾಸ್ತಿ ಮಾಡೋದಕ್ಕಾಗಲ್ವಲ್ಲ, ಹಾಗಾಗಿ ಸ್ಕ್ಯಾನಿಂಗಿಗೆ ಹೋಗ್ತೀನಲ್ಲ ಆವಾಗಲೇ ಹೋಗೋಣ ಅಂತ ಅಂದ್ಕೊಂಡೆ. ಬಟ್ ಇವಾಗ ಸ್ಕ್ಯಾನಿಂಗಿಗಿಂತ ಮುಂಚೆನೇ ಬಂದೆ.
Rubber, where is rubber?
ಗೈಸ್, Phone ಬರ್ತಾನೆ ಇದೆ, ಸೊ ನಾನು ಆಮೇಲೆ ಸಿಗ್ತೀನಿ.
Rubber.
ನನಗಂತೂ ಫೋನ್ ಮೇಲೆ ಫೋನ್ ಬರ್ತಾನೆ ಇತ್ತು. ಸೊ ಇವಾಗ ಅಕ್ಕ ನನಗೆ ಪ್ರೊಮೊಗ್ರಾನೇಟ್ ಜ್ಯೂಸ್ ಮಾಡಿಕೊಟ್ಟಿದ್ದಾರೆ. ಅಂದರೆ ನಂಗೆ ಯಾಕೋ ಬೆಳಗ್ಗೆ ತಿಂದಿದ್ದು ಆರಗಣೆ ಆಗಲಿಲ್ಲ ಅಂತ ಹೇಳಿ ಮಧ್ಯಾಹ್ನ ಏನೂ ತಿನ್ನಲಿಲ್ಲ ನಾನು. ಅದಕ್ಕೆ ಅಕ್ಕ ಸರಿ ಜ್ಯೂಸ್ ಆದರೂ ಕುಡಿಯೋಣ ಅಂತ ಹೇಳಿ ಜ್ಯೂಸ್ ಮಾಡಿದ್ರು. ಅಕ್ಕನೂ ಕೂಡ ತಿನ್ನಲಿಲ್ಲ, ಹಾಗಾಗಿ ಜ್ಯೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ನೈಟು ಊಟ ಬಂದು biryani, chicken pepper dry and chicken gravy ಮಾಡಿದರು. ಸೊ ಆ ಗ್ರೇವಿ ನಂಗೆ ತುಂಬ ಇಷ್ಟ. ಆ್ಯಂಡ್ ಇವಾಗ ಊಟ ಮಾಡಿ ಮಲ್ಕೋತೀನಿ ನಾನು. ಸೊ ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಬಾಯ್
Bye.
Bye
Bye, Shani.
ಬಾಯ್.
Guys, ಹೋಯ್ತಾ ಇದ್ದೀನಿ ಇವಾಗ ನಮ್ಮ ಮನೆಗೆ. ನೀವು ಭೂಮಿ ಅಕ್ಕ ಮಾತಾಡಿಸ್ತಿಲ್ವಾ ಅಂತ ಹೇಳ್ತಾ ಇದ್ರಿ, ಮಾತಾಡಿಸ್ತಾ ಇಲ್ಲ. ಆದರೂ ಬಂದು 3 ದಿನ ನಾನು ಸ್ಟೇ ಆಗಿದ್ದೀನಿ, ಮಾತಾಡಿಸ್ದೆ ಹೋದ್ರೂ.
ಯಾರು ಬರಲಿಲ್ಲ ಅಂದರೆ ಮಾತಾಡ್ತಾ ಇಲ್ಲ ಅನ್ನೋದನ್ನ ತಿಳ್ಕೊಳ್ಳೋದ ಬಿಟ್ಟು ಲೈಫಲ್ಲಿ ಅವ್ರಿಗೂ ಒಂದು ಪರ್ಸ್ನಲ್ಸ್ ಏನೇನೋ ಇರುತ್ತೆ.
ಅವರೇ ಗೊತ್ತು ಅವ್ರಿಗೆ ಪ್ರೆಗ್ನೆಂಟು 6 ಮಂತ್ ಮೇಲೆ ಆಗೈತೆ, ಓಡಾಡಂಗಿಲ್ಲ ಅಂತ.
ಹಾಂ ಹೌದು, ಓಡಾಡಂಗಿಲ್ಲ. ಅವನ್ ನಾನು ಓಡಾಡಂಗಿಲ್ಲ, ನಾನು ಬಾಣಂತಿ. ಆಲ್ಮೋಸ್ಟ್ ನಮ್ಮ ಗ್ರೂಪಲ್ಲಿ ಎಲ್ಲರೂ ಕನ್ಸೀವ್ ಆಗಿಬಿಟ್ಟಿದ್ದಾರೆ, ಯಾರೂ ಅದರಿಂದ ಬರೋಕ್ಕಾಗ್ತಾ ಇಲ್ಲ ಅಷ್ಟೇ ಬಿಟ್ಟರೆ ಇನ್ನೇನೂ ರೀಸನ್ಸ್ ಇಲ್ಲ, ಅದೊಂದೇ ರೀಸನ್ನು.
ಹಾಂ ಹೌದು. ಆಮೇಲೆ ಎಲ್ಲರೂ ಮಾತಾಡ್ತಾ ಇದೀವಿ, ಎಲ್ಲರೂ ಚೆನ್ನಾಗೇ ಇದೀವಿ
ಅವ್ರಿಗೂ ಎಲ್ಲ ಮಕ್ಳು ಎತ್ಕೊಂಡು ಒಟ್ಟಿಗೆ ಆಮೇಲೆ ಮೀಟ್ ಆಗೋಣ ಒಂದೆರಡು ವರ್ಷ ಆದಮೇಲೆ ಅಂತ ಆರಾಮ್ಸೆ ಕಾಲಲ್ಲಿ ಮಾತಾಡ್ಕೊಂಡಿದ್ದೀವಿ ಅಷ್ಟೇ.
ಅಷ್ಟೇ.
ಹ್ಞೂ don't do like
ವಿಡಿಯೋಸ್ ಎಲ್ಲ ನೋಡ್ಕೊಂಡಿದ್ದೀವಿ. ನಿನ್ನೆನೂ ಕೂಡ ಇಲ್ಲೇ ಇದ್ದೆ, ಇವತ್ತು ಕಮೆಂಟ್ ಮಾಡಿದ್ದೀರಾ, ನಿನ್ನೆನೂ ಕ್ವಶನ್ ಮಾಡಿದ್ದೀರಾ, ನೀವು ಭೂಮಿ ಅಕ್ಕನ ಜೊತೆ ಮಾತಾಡ್ತಾ ಇಲ್ವಾ ಅಂತ.
ಅಂದರೆ ವೀಡಿಯೋ ಹಾಕೋದು ಲೇಟು ಇವಳು, ಅದರಿಂದ
ನಾನು ಹಾಕೋದು ಲೇಟು, ನಾನು ಹಾಕೋದು ಲೇಟ್ ಆದ್ರೂ ನೀನು ಹಾಕಿದ್ಯಲ್ಲ,
ನಾನು ಹಾಕಿ ನೋಡಿದ್ರು ಕೇಳೋದು ಸುಮ್ಮನೆ.
ಸುಮ್ಮನೆ ಕೇಳೋದು.
ಕೇಳಿದ್ರೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ.
ಗೈಸ್, ಸಂಜು ಬಂದಿದ್ದಾನೆ ಕರ್ಕೊಂಡೋಗೋದಕ್ಕೆ, ಈಗ ಹೊರಡ್ತಾ ಇದ್ದೀನಿ ನಾನು.
ಬರೀ ಬಿಸಿಲು ಹೋಗ್ಬೇಡ ಅಂದರೆ.
ಗೊಂಬೆ ಅಳ್ತಾವಳೆ ಸಿಕ್ಕಾಪಟ್ಟೆ, ಕೇಳಿಸ್ತೈತೆ ನೋಡಿ.
ಹೌದು,
ಅದು ಗೊಂಬೆ ಅಳ್ತಾ ಇರೋದು ಏನ್ ಕೇಳು,
ಅವಳು ನಾನು ಎತ್ಕೋಬೇಕು ಅವಳಿಗೆ. ಮತ್ತು ಇನ್ನೊಂದು ವೀಡಿಯೋ ಹಾಕ್ಬಿಟ್ಟಿದ್ವಿ, ಕೈಯೆಲ್ಲ ಕಾಣ್ತೈತೆ ಇಲ್ಲಿ.
ಅದಕ್ಕೆ ದೃಷ್ಟಿ ಜಾಸ್ತಿ ಆಗ್ಬಿಟ್ಟೈತೆ.
ಸೊ ಅದು ಯಾರು ನೋಡಿಕೊಂಡು ಗುಂಡು ಗುಂಡಕ್ಕೈತೆ ಅದು ಇದು ಕಮೆಂಟು ಮಾಡಿದರು.
ಹಂಗೂ ಕಮೆಂಟೇ ಮಾಡಿದ್ರು ಒಂದಲ್ಲ,
ಅದಕ್ಕೆ ಹಾಕೊಂಡು ಸ್ವಲ್ಪ ಚಂಡಿ ಮಾಡ್ತಾ ಇದ್ದಾಳೆ. ಸೊ ನಾನು ಎತ್ಕೊಂಡ್ರೆ ಅದಕ್ಕೆ ಒಂದು 5 ಮಂತ್ಸ್ ಬೇಡ ಅಂತಲೇ ಅಂತಿದ್ದಾರೆ ನಮ್ಮ ಫ್ಯಾಮಿಲೀಲಿ ಎಲ್ಲರೂ.
ಮುಂದಕ್ಕೆ ಹೆಂಗ್ ಫೇಸ್ ರಿವೀಲ್ ಮಾಡೋದೋ ಗೊತ್ತಿಲ್ಲ ಹಂಗಾದ್ರೆ.
ನೋಡೋಣ ಏನಾಗುತ್ತೆ ಆಮೇಲೆ.
ಅದೇ ಎಳೆ ಮಗು ಅಲ್ವಾ, ಅದೇ ಬೆಟರು.
ಹೌದು
ಅಪ್ಪುನ ಒಂದು ವರ್ಷದವರೆಗೂ ನಾವೇ ನೋಡಿರ್ಲಿಲ್ಲ, ಒಂದು ವರ್ಷ ಆದಮೇಲೆ ನಾವು ನೋಡಿದ್ದು
ಹೌದು, ಒಂದು ವರ್ಷ ತೋರಿಸಿರ್ಲಿಲ್ಲ ಅವನ್ನ ನಾನು.
ಅವನ್ನ. ಅವನು ಸೇಮ್ ಗೊಂಬೆ ಥರನೇ ಇದ್ದಿದ್ದು.
ಹ್ಞೂ ಒಂಚೂರು ಕಲರ್ ಡಿಮ್ಮು, ಅವಳೊಂಚೂರು ಕಲರ್ ಇದ್ದಾಳೆ ಅಷ್ಟೆ.
ಇಬ್ಬರು ಡಿಟೋ ಡಿಟೋ ಕಲರ್ ಜಾಸ್ತಿ ಇದ್ದಾಳೆ.
ಎಸ್ ಗೈಸ್, ಹೋಗ್ಬಿಟ್ಟು ಬರಲಿ ನೀತು, ಸೇಫಾಗಿ ಡೆಲಿವರಿ ಆಗಲಿ.
ಸೊ ಹೋಗ್ತಾ ಇದ್ದೀನಿ, ಬಾಯ್.
<laughs> ಅಷ್ಟೇ.
ಬಾಯ್ ಬಾಯ್ ಮಾಡು ಅಕ್ಕ ನಮ್ಮ ವ್ಯೂವರ್ಸ್ಗೆ. ಅಪ್ಪು ಬಾಯ್ ಮಾಡು.
ಬಾಯ್ ಬಾಯ್.
ಕಾಣಿಸ್ತಾ ಇಲ್ಲ ನೀನು.
ಬಾಯ್ ಶಾಲೆ.
ನಾನು ಹಾಗೆ ಹೋಗ್ತಾ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ, ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆಯಲ್ಲ, ಸೊ ಈ ಟೈಮಲ್ಲಿ ಲಿಕ್ವಿಡ್ ಥರದ್ದು ತಿಂದ್ರೇ ನಮಗೆ ಬೆಸ್ಟು. ಹಾಗಾಗಿ ಕಲ್ಲಂಗಡಿ ಹಣ್ಣು ತೊಗೊಳ್ಳೋಣ ಅಂತ ಹೇಳಿ ಹೋದ್ವಿ. ನಾನು ಅಲ್ಲೇ ತಿಂತಾ ಇಲ್ಲ, ಒಂದು ಉಂಡೆನೇ ತೊಗೊಳ್ಳೋಣ ಅಂತ. ಒಂದು 3 kg ಇದೆ ಅದು. ಸೊ ಅದನ್ನೇ ತೊಗೋತಾ ಇದ್ದೀವಿ. ಆ್ಯಂಡ್ ಈ ಟೈಮಲ್ಲಂತೂ ಸ್ವಲ್ಪ ನೀರಿನಂಶ ಇರೋದು ಜಾಸ್ತಿನೇ ತಿನ್ನಬೇಕು ಪ್ರೆಗ್ನೆಂಟ್ ಇರೋರು. ಆ್ಯಂಡ್ ಹಾಗೆ ಫಲೂಡ ತಿನ್ನೋಣ ಅಂತ ಹೇಳಿ ನಿಲ್ಲಿಸ್ದೋ. ಸೊ ಫಲೂಡನ ಕೂಡ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಮನೆಗೆ ಫಲೂಡ ತಗೊಂಡೆ. ಅದು ಫುಲ್ ತೊಗೊಂಡೆ ನಾನು, because Sanju half ನಾನು ಹಾಫು, ಅದರಲ್ಲೇ ತಿನ್ನೋಣ, ಇಬ್ಬರು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಸೊ ಮಿಕ್ಸ್ ಮಾಡೋದೇ ಅದೊಂಥರ ನನಗೆ, ಅಂದರೆ ಅದು ಐಸೆಲ್ಲ ಫುಲ್ ಉಂಡೆ ಉಂಡೆ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ರಿಸ್ಕ್ ಥರ ಅದು.
ಇವಾಗ ಜಸ್ಟು ಮನೆಗೆ ಬಂದೋ ನಾವು. ಯಪ್ಪ, ಈ ಬಿಸಿಲಲ್ಲಂತೂ ಸೀರಿಯಸ್ಲಿ ಓಡಾಡೋದಕ್ಕಾಗಲ್ಲ. ಅದರಲ್ಲೂ ನಾವು ಪ್ರೆಗ್ನೆಂಟ್ ಲೇಡಿ ಅಂತೂ ನಿಜವಾಗ್ಲೂ ಆಗಲ್ಲ. ನನಗಂತೂ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ, ಯಾಕಂದರೆ ಅಷ್ಟು ಬಿಸಿಲೈತೆ. ಸಂಜುಗೇನೆ ಆಗ್ತಾ ಇರಲಿಲ್ಲ ಅಂತಿದ್ದ. ಸಂಜು ಕಲ್ಲಂಗಡಿ ತಂದ್ವಲ್ಲ ನಾವು, ಅದನ್ನು ಕಟ್ ಮಾಡ್ತಾ ಇದ್ದೇನೆ, ತಿನ್ನಬೇಕು ಇವಾಗ. ಆ್ಯಂಡ್ ಚಿಕನ್ ಮಸಾಲ ಸ್ವಲ್ಪ. ಗೈಸ್, ಇದು ಚಿಕನ್ ಮಸಾಲ ನಾವು ಯಾವಾಗಲೂ ಮಾಡ್ತಾ ಇದ್ವಲ್ಲ, ಇದನ್ನು ತೋರಿಸ್ತಿದ್ನಲ್ಲ, ಇದು ಖಾಲಿ ಆಗಿ ಆಲ್ರೆಡಿ ತುಂಬ ತಿಂಗಳಾಗಿತ್ತು, ಒಂದು 4-5 ತಿಂಗಳು ಮೇಲೇ ಆಗಿತ್ತು ಖಾಲಿ ಆಗಿ, ಮಾಡೇ ಇರಲಿಲ್ಲ, ತಂದು ಇರಲಿಲ್ಲ. ಸೊ ಇವತ್ತು ಆ ಸೈಡೇ ಹೋಗಿದ್ವಲ್ಲ, ಹಾಗಾಗಿ ನೆನಪು ಮಾಡಿಕೊಂಡು ತೊಗೊಬಂದಿದ್ದೀನಿ ಒಂದು 10. ಯಾಕಂದರೆ ಇದು ಬೇಗ ಕ್ವಿಕ್ಕಾಗಿ ಆಗುತ್ತೆ. ಯಾಕಂದರೆ ಒಂದೊಂದು ಸಲ ಸಂಜು ಸಡನ್ನಾಗಿ ಚಿಕನ್ ತಂದುಬಿಡ್ತಾನೆ, ಆವಾಗ ಎಲ್ಲ ಆಡಿಸಿ ಮಾಡೋದಕ್ಕೆ ಒಂಥರ ರಿಸ್ಕ್ ಅಂದರೆ ರಿಸ್ಕ್ ಅನಿಸುತ್ತೆ. ಹಾಗಾಗಿ ಇದ್ದಿದ್ರೆ ಆರಾಮ್ಸು ಅವನೇ ಮಾಡಿಬಿಡ್ತಾನೆ, ನನಗೆ ಅಷ್ಟು ಟೆನ್ಷನ್ನೇ ಆಗೋದಿಲ್ಲ. ಹಾಗಾಗಿ ಇವತ್ತು ನೆನಪು ಇಂದ ತೊಗೊಬಂದಿದ್ದೀನಿ. ಸೊ ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all, bye.